Hey guys, welcome or welcome back to my YouTube channel Pooja Tulu Vlogs. So ಇನಿ ಬಯ್ಯನಗ ಯಾನ್ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ದಾದ ವ್ಲಾಗ್ ಪನ್ನಾಗ ದಾಲ ವ್ಲಾಗ್, ಜಸ್ಟ್ ಸಿಂಪಲ್ ಅದೊಂಜಿ ವ್ಲಾಗ್ ಸ್ಟಾರ್ಟ್ ಮನ್ಪಗ ಅಂದ್ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಈ ವ್ಲಾಗ್ ಇನಿ ಕತ್ತಲೆ ಹಿಡ್ದು ಎಲ್ಲ I think ಎಲ್ಲ ಕಾಂಡದೆಲ್ಲ ವ್ಲಾಗ್ ಕಂಟಿನ್ಯೂ ಮಲ್ಪೆನ ಅಂದ್ ಗೊತ್ತಿಜ್ಜಿ. ಬಟ್ ಎಲ್ಲ ಕಾಲೇಜ್ ಉಂಡು. ಏನ ಕಾಲೇಜ್ ಕ್ಯಾಂಪಸ್ I think vlog ಏನು ತೋಜದಿಜ್ಜಿ ಕರೆಕ್ಟ್. ಅದೇನು ಯೂನಿಫಾರ್ಮ್ ಪೂರ ನಿಕ್ಲಿಕ್ ತೂತಿಜರ ನಿಂಗೆ ಕಾಪುಂಡು. ಸೊ ಎಲ್ಲೆಲ್ಲ ಏನು ವ್ಲಾಗ್ ಕಂಟಿನ್ಯೂ ಮಲ್ಪಡುಂದುಲ್ಲ. ನಿಕಲ್ ಮಿನಿ ಎನ್ನ ಚಾನಲ್ ಫಸ್ಟ್ ಟೈಮ್ ತೂವೊಂದುಲ್ಲರ್ ನಾಂಡ ಅತನ ನಿಕಲ್ ಎನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆತಿಜ ನಾಂಡ ಆಯ್ನಾತ ಬೇಗ ಸಬ್ಸ್ಕ್ರೈಬ್ ಆಲೆ.
और अगर तुम लोग नए हो तो सब्सक्राइब करो, वो जो लाल वाला बटन है उस पर फूट फेंक के मारो या फिर मोमबत्ती, मुझे नहीं पता, बस क्लिक हो जाना चाहिए।
ಅಂಚನೆ ವಿಡಿಯೋಗೆ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ವಿಡಿಯೋದ ಬೊಕದ ಒಂಜಿ ಜಾಸ್ತಿ ಜಾಸ್ತಿ ಶೇರ್ ಮನ್ಪುಲೆ. ಶೇರ್ ಮನ್ಪುಲೆ ಆಯ್ತು ನಮ್ಮ ನಿಕಲ್ ಸಬ್ಸ್ಕ್ರೈಬ್ ಮನ್ಪುಲೆ. ಅಂಚನೆ ವಿಡಿಯೋ ಫುಲ್ ತುಲೆ, ಸ್ಕಿಪ್ ಮನ್ಪೊಡ್ಚಿ. ಸೊ ಇತ್ತೆ ಈ ವಿಡಿಯೋ ಸ್ಟಾರ್ಟ್ ಮನ್ಪುಗ ನಮ. ಓಕೆ, ಇನಿ ಎಂಕಲ್ಲ ಬಯ್ಯ ಅದಾದ ಸ್ಪೆಷಲ್ ಪನ್ನಾಗ ಎಂತ ಜನ ಏರ್ ಮಲ್ತೊಂದುಲ್ಲೆ ಸ್ಪೆಷಲ್ ಪನ್ನಾಗ ಎನ್ನ ಮೆಗ್ದಿ ಬ್ಯಾಕ್ ಕ್ಯಾಮರಾ ತೋಜ ನಿಕ್ಲಿಗ್. ವೈ ವಾ ನಮ್ನೆದ ಡೆಡಿಕೇಶನ್. ಬಟಾಟೆದ ಚೋಳಿದೆತ್ತೊಂದು ಮೈಂಡ್ನ್ ಬುಕ್ಕುಡು ದಿಯೊಂದು ಕಲ್ತೊಂದು ತುಲೆ. ಇಂದು ಇಂದು ನಮ್ಮ ಇಂಚೊಪ್ಪೊಡು ಎಕ್ಸಾಮ್ ಪಂಡದ ಮನಿಪ್ಪಂದೆ ಕುಲ್ಲು ನತ್ತ ಅತ ತಾನೆ ಮೊಲೆಲ ಕುಪ್ಪೊಡು. ತುಲೆ, ಓದೊಂದುಲ್ಲಲೆ. ನೂದು ಹ್ಯಾಂಡ್ ರೈಟಿಂಗ್ ಚೇಂಜ್ ಮಂತೊಂದು ಇಂದು ಹ್ಯಾಂಡ್ ರೈಟಿಂಗ್ ಶೋಕೊಂಡ, ಅವು ಹ್ಯಾಂಡ್ ರೈಟಿಂಗ್ ಶೋಕೊಂಡ ಅಂದ ಬಿಡತೆ. ಒಂಜಿ ಒಂಜಿ ನೋಟ್ಸ್ ಒಂಜಿ ನಾಲೈನ್ ಬೇತೆ ಬೇತೆ ಹ್ಯಾಂಡ್ ರೈಟಿಂಗ್ ಉಪ್ಪದು ನಾನು. I mean ಬರತೀನಿ ಆಲೆ ಓನರ್ ಆಲೆ ಹ್ಯಾಂಡ್ ರೈಟಿಂಗ್ the ಆಂಡ.
ಅವು ಒಂದು ಟ್ರೈ ಮನ್ಪುನಪ್ಪ ಆತೆ.
ಎಂಚಿನ ಕುಡರ ಮನೆ?
ಶೋಕುಂದ.
ಅಂದ ಇದಾದ.
ಏನಾನ ತೂಪೆದ ಇಷ್ಟ ಆಪುಂಡು, ಟ್ರೈ ಮನ್ಪು ತಶ್ಪವೆ ಶೋಕುಂಡ.
ದಾದ ಟ್ರೈ ಮನ್ಪು?
ಹ್ಯಾಂಡ್ ರೈಟಿಂಗ್ ಅಂಚನೆ ಬರ, ಬಟ್ ನಾನು ಕಂಟಿನ್ಯೂ ಮನ್ಪುಜಿ. ಒವೇ ನೋಟ್ಸ್ ಅವಳ ನಂಗೆ ಚೇಂಜ್ ಮಂತ್ ಹ್ಯಾಂಡ್ ರೈಟಿಂಗ್ ಕಂಟಿನ್ಯೂ ಮಾಡಿದೆ. ಎನ್ನ ಓನ್ ಹ್ಯಾಂಡ್ ರೈಟಿಂಗೇ ಉಂಟು.
ಅಂದ.
ಮೋಯ ಮೋಯ ಇರೋದು, ಮೋಯ ಮೋಯ ಇರೋದು.
ಮೋಯೆ ಮೋಯೆ ಬಿಸತಿ ಕೂತೆರುಂಡು ಬಂಜಿಗಾಡು.
ಸತಿ ಪುನಿ ಎನ್ನ ಕೈಟೆ ಮೂಲು ಕೊತ್ತೊಡನಿ ಯಾನು ಮೂಲು.
ಅಂದ ಅಂದ.
ಐದು ಮುಂದು ಉಲೈ ಕೋಪುಂಡು ಬಂದಿದ.
<laughs> ಇದಾದ ಮಂತೊಂದುಲ್ಲ ಸ್ಪೆಷಲ್?
ಯಾನಿನಿ ಸತ್ಯ ಪನ ನಂದು ದಾದ ಗೊತ್ತಿದ್ದಿ. ಯಾನ ಇಪ್ಪನ ಒಂಜಿ ತೂದಿತ್ತೆ ಯೂಟ್ಯೂಬ್ ಅಂಚ ಮನ್ಪು ಬಂದ. ಬಟಾಟೆ ಏತ್ ಅರ್ಧ ಗಂಟೆ ಬೇಪಾಯ ಮಾರೆ, ಚೋಲಿ ಹಾಕುದಿ ಸಾವುದ ಬಟಾಟೆ ಸಾವು ಕೆತ್ತೆ ಕೆತ್ತೆ.
ತರಕಾರಿ ಮಾತ ಮೂರು ದೀತಲ್, ಸಾರಿ, ಮೂರ್ ನತ್ತು ತರಕಾರಿ ಪೂರ ಚಾಪ್ ಮಂತ್ ದೀತಲ್ ಚಾಪರ್ಡ್.
ಏನೊಂದಿಷ್ಟು ಆರ ಎಣ್ಣೆ ಬಂತಿಜ್ಜೇರು ಕುಲೊಂದು ಪಟ್ಟಂಗಣೆ ಹಾಕಿ.
ದಾದ ಪಂಡ ಪನ್ ಕುಡೋರ.
ಕುಲೊಂದು ಪಟ್ಟಂಗನೆ ಹಾಕಿ ನೀನು. ನಾನನ್ನ ಪಾಪ ಎಕ್ಸಾಮ್ ಇತ್ತಿದ್ಲ ಎಲ್ಲ ಪ್ರಿಪ್ರೇಟರಿ ಎಕ್ಸಾಮ್ ಇಂಕ್ ಒಕ್ಕಲ ಏನಂಜಿ ಮಂತೊಂದುಲ್ಲೆ.
ಆ ಬೊಕ ಬೊಕ ಲಾಸ್ಟ್ ವಿಡಿಯೋ ಯಾನ್ ಪಂದಿತ್ತೆ Q&A ಮನ್ಪುಗ ಕ್ವೆಶನ್ಸ್ ಕೇನ್ಲೆ. ಈಗ ಸುಮಾರು ಜನ ಈ ಸುಂದರಿನ ಬಗ್ಗೆ ಕ್ವಶನ್ಸ್ ಕೇಂದೇರು, ಈ ಸುಂದರಿನ ಬಗ್ಗೆ ಕ್ವಶನ್ಸ್ ಕೇಂದೇರು.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ನಾನು ರಿವೀಲ್ ಮಲ್ಪೊಡ್ಚಿ. I mean questions ಬರ್ಮೋಲ್ ಏತ್ನೇ ಸ್ಟ್ಯಾಂಡರ್ಡ್ ಕಲ್ತಂದುಲ್ಲ, ಅಲ್ಮೋಲ್ ಓಲ್ ಕಲ್ತಂದುಲ್ಲ, ಅಲ್ಪ ಕ್ವಶನ್ಸ್ ಕೇಂದಾರೆ. ಸೊ ಐಕ್ ಮಾತ್ರ ಆನ್ಸರ್ ಮನ್ಪುವೆ ಗಲಿಗೆ ಬರ್ಪುಂಡು. ಈ ವಿಡಿಯೋ ಲೈಕ್ ಕ್ವಶನ್ಸ್ ಇತ್ತಿನ ಪಾಡ್ಲೆ ಕಮೆಂಟ್ ಅದ. I mean next video ಏಪ ವಿಡಿಯೋ ಏಪ ಮನ್ಪೆ ಗೊತ್ತುಜಿ ಪಂಡ ಚೂರು ಕ್ವಶನ್ಸ್ ಆವಡತ್ತ I ಬೊಕ್ಕ ವಿಡಿಯೋ ಮನ್ಪರ ಆಪುನಿ. ಅವೇ ಕ್ವಶನ್ಸ್ ಸುಮಾರು ಕ್ವಶನ್ಸ್. I mean ನನ್ನ ದುಂಬುದ ವಿಡಿಯೋಸ್ ಕೆಲವರು ಒಂದೊಂದು ಕ್ವಶನ್ಸ್ ಸ್ವಲ್ಪ ಪಾರ್ದಿತ್ತೇರು. ಅವು ಪೂರ ಆಂಡ ಅವು ಈಗ ವಿಡಿಯೋಸ್ ಪೂರ ದೆಪ್ಪ ಇಜಿ. ನಾವೇ ಲಾಸ್ಟ್ ವಿಡಿಯೋ ಪಾಡ್ದಿತ್ತೆ, ಬೊಕ್ಕ ಕಮ್ಯುನಿಟಿ ಪೇಜ್ ಎಲ್ಲ ಪಾಡ್ದಿತ್ತೆ. ಬೊಕ್ಕ ಇನ್ಸ್ಟಾಗ್ರಾಮ್ ಯಾನ್ NGL ಪಾಡುವೆ, ಐಟ್ ನಿಕ್ಲು ಬತ್ತಿ ಕಮೆಂಟ್ ಮನ್ಪುಲಿ. ಓಕೆ, ಎನ್ನ ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಯಾನ್ ಮುಲ್ಪ ಪಾಡ್ದುಪ್ಪೆ, ಪೂಜಾ ಬಿರ್ವಾಸ್. ನಿಕ್ಲು ಅವ್ಲು ಬತ್ತಿದ್ದು ಎಂಕ್ NGL comment, I mean comment, I mean questions ಕೇನೊಲಿ. ಅವಲೆ ನಿಕ್ಲೆಗ್ ಆನ್ಸರ್ ಮನ್ಪುವೆ. ಆನ್ಸರ್ ಪಂಡ ಅವಲೇ ಮಲ್ಪುಜಿ, ಆ ನಿಕ್ಲೆಗ್ ಕ್ವೆಶನ್ಸ್ ಯೂಟ್ಯೂಬ್ ಸಪ್ರೇಟ್ ಆದ ವೀಡಿಯೋಡು ಪನ್ಪೆ. So that is the update. ನನ್ನ ಮೂಲ ದಾದ ಮನ್ಪೊಲು ವಂತಿ ಬೊಕ್ಕ ತಿಕ್ವೆ. ಆ್ಯಕ್ಚುಲಿ ಏನು ದಾದ ಮಲ್ಪೆರ ಬಂದಿಲ್ಲ ಪಂಡ ಬಟಾಟೆ ಅಂಬಡೆ ಅಂತ ತನ್ವಿ.
ಎಸ್.
ಬಟಾಟೆ ಅಂಬಡೆ. ಸೊ ಅವು ಗೊತ್ತಿಜ್ಜಿ ದಾದ ಪಣ್ಣೊಂದು ಪುದರ್ ಬಟಾಟೆ ಅಂಬಡೆ, ಬಟ್ ಎಂಕಲ್ ಮಲ್ತಿನನೇ ಸ್ಟೈಲ್ ಬತ್ತಿನನೇ ಟೇಸ್ಟ್ ಅಂಚ ಎಂಕಲ.
ಅವು ಪಾಲಿಸಿ ಎಂಕಲ.
ಎಂಕಲ ಅವು policy.
ಸ್ಟೈಲ್ ಬರ್ತಿನ ಟೇಸ್ಟ್.
ಅಂಚ ಅವು ಪಾಲಿಸಿ ಅಂಚ ಬತ್ತದ ಮಲ್ಲೇಜ್ ತಿನ್ಕದ. ಸೊ ಇತ್ತೆ ನೆಕ್ಸ್ಟ್ ದಾಲೇಜ್ ಅಮ್ಮಲ ಬಾಲೆಲ್ಲ ಅಂಗಡಿಗೆ ಹೋತೇರು. ಅಕ್ಕಲ್ ಬತ್ತಿ ಬೊಕ್ಕ ಯಾನ್ ಅಕ್ಲೆನ ತೋಜವೆ ವ್ಲಾಗ್. ಅಂಚೆನೆ ಎನ್ನ ಗ್ರ್ಯಾನಿ ಎನ್ನ ದೊಡ್ಡ ಬೂಡ್ದು ಅರ್ನ ಸೊಂಟಕ್ಕೆ ಚೂರು ಪೆಟ್ಟಾತ್. ಆರಲ್ಪ ಜೈದರಿತಾರೆ ಬೊಕ್ಕ ತೋಜವೆ ಐತ. ಚೂರು ಜೈದೇರು ಚೂರು ಲಕ್ಕಿ ಬೊಕ್ಕ ನಿಕ್ಲೆಗ್ ತೋಜವೆ. ಇದಿನ ಅಲ್ಕದ ಬೂರ್ವೇರು ಇಂಚಿನ ಬೇರೆ ಅಲ್ಕದ ಬೂರ್ವೇರು. ಅಲ್ಕದ ಬೂರ್ನ ಬೊಕ್ಕ ಪೊಕ್ಕಡೆ ದಾಯಕ ಅಂಚ ಬೊಡ್ಚಿಂದ. ಹಾ ಆತೆ ನಾನು ಆ ಬೊಕ್ಕ ತಿಕ್ಕು ಅಮ್ಮನ ಪುರ ಬತ್ತಿ ಬೊಕ್ಕ ಏನ್ ಬ್ಲಾಗ್ ತಿಕ್ಕುವೆ. ಅಚ್ಚ ಎನ್ನ ಲಿಪ್ಸ್ಗೆ ದಾದ ಪಾಡ್ದ ನಿಕ್ಲು ಯೋಚನೆ ಮಾಡ್ತಂದು ಪರಾತ. ಮೇಕಪ್ ದಾದ ಮಲ್ದಿಚಿ ಅವು ಯಾನ್ ಲಿಪ್ ಗ್ಲಾಸ್ ಪಾಡಿ. ಲಿಪ್ ಗ್ಲಾಸ್ ಗ್ಲೋಸ್ ಮೀದಕ್ಕನ ಸ್ವಿಸ್ ಬ್ಯೂಟಿ ದಕ್ಕನ ಲಿಪ್ ಗ್ಲಾಸ್. I mean ಕಂತದ ಕಂತದ ಸುಮಾರು ದಿನ ಆತನವು. ಕಂತದ ಸುಮಾರು ದಿನ ಬಣ್ಣ ಫಸ್ಟ್ ಕಂತಿನ ಒಂಜಿ 4 ದಿನ ಪಾಡೊಂದಿತ್ತೆ ನಾ ಎಕ್ಸೈಟ್ಮೆಂಟ್. ಡೈಬಕ ಮೂಲೆಡಿತ್ತಿನ ಮೂಲೆಡೆ ಅವು ಲೀಕ್ ಆದ್ ಲೀಕ್ ಆದ್ ಪೋಂದಿತ್ತಿನ. ಐಕಿತ್ತೇನೆ ನನ್ನ ಲಿಪ್ಸ್ಗೆ ಪಾಡೊಂದಿ. ನಾನು ಎಲ್ಲರಿಗೂ ಕಾಲೇಜಿಗೆ ಪೋನ ಪಾಡೊಂದು ಪೋ ಎಲ್ಲರಿಗೂ. ನನಗೆ ಒಂಜಿ ಎಲ್ಲ ಒಂಜಿ ಎಕ್ಸಾಮ್ ಉಂಡು, ಬೊಕ ಫ್ರೈಡೆ ಒಂಜಿ ಎಕ್ಸಾಮ್ ಉಂಡು. I guess Friday, Friday ಒಂಜಿ ಎಕ್ಸಾಮ್ ಉಂಡು. ಬೊಕ ಎನ್ನ ಎಕ್ಸಾಮ್ ಆಂಡು ಬೊಕ ಇಂಕ್ ರಜೆ ಮಾರ್ಚ್ 8 ಮುಟ್ಟ ರಜೆ ಉಂಡು. ಸೊ ಕಂಟೆಂಟ್ ಮತ್ತೆ ಕೊರಡು ನಾನು ಪ್ಲಾನ್ ಮಲ್ತೊಂದುಲ್ಲ. ಸೊ ಗೈಸ್, ಇಂಕ್ ನಿಕಲ್ನ ಸಪೋರ್ಟ್ ಬೋಡು.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಸೊ ನನ್ನ ಬೊಕ್ಕ ತಿಕ್ಕ ಬ್ಲಾಕ್.
ದಾದ ನಾಡೊಂದುಲ್ಲ ಪಣ್ಣಗ ಇತ್ತ ಬೂರ್ದು ಎಲ್ಲ ಮೂಕು ಮುಸುದು ದರಿದು. ಸೊ ಎಂಕ್ ಒಂಜಿ ಟ್ರೈಪಾಡ್ ಪನ್ಪುನ ದೆತ್ತದಿತ್ತೇನು. ಆ ಟ್ರೈಪಾಡ್ ಪನ್ಪುನ ತಿಕ್ಕೊಂದಿಜ್ಜಿ ಎಂಕ್. ಏನು ಓಲುಲ್ಲ ಪಂಡ ಇತ್ತು. ಎಲ್ಲ ಟ್ರೈಪಾಡ್ ಇಜ್ಜಿ. ದೊಡ್ಡ ಟ್ರೈಪಾಡ್ ಉಂಡಿಯೇ? ಟ್ರೈಪಾಡ್, ಟ್ರೈಪಾಡ್. ಅರೆ ಗೊತ್ತು ಜನ ಟ್ರೈಪಾಡ್ ಒಂದು ಯಾನೆ ಓಲ ದೀತ ಸತ್ಯ, ಯಾನೆ ಓಲ ದೀತ ಆನೆ ಇಂಕ್ ತಿಕ್ಕು ಜಾತೆ. ಆಮೇಲೆ ಟ್ರೈಪಾಡ್ ಉಂಡು. ಹಾಯ್ ಮನ್ಪ್ಲೆ. ಆರ್ ಫೋನ್ ಬರ್ತಾರೆ, ಅದಕ್ಕೆ ಡಿಸ್ಟರ್ಬ್ ಮನ್ಪುಂಡ ಬರ್ಚಿ. ಎಂಗ್ಲಿಲ್ಲಡ್ ಬಾಂಬ್ the ತಂದು ದಯಮಂತದ ನಿಕಲ್ ಎನ್ನೋಡ್ಚಿ ಏರ್ಲ. ಎಂಗಲ ಇಲ್ಲದ ಇನ್ವರ್ಟರ್ ವಾನಮ್ನೆ ಬುಲಿಪುನಿ.
ಅಣ್ಣ, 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 ನನ್ನ ಕೈಯಲ್ಲಿ ಆಯ್ತಾ?
ಸತ್ಯ ಪನ್ಪೇನ್ ಯಾನ್ ಸಮದ ಎಲ್ಲಿ ಆತು ಬುಲ್ತುಪ್ಪ ನಿಂಗ್ಲ ಇನ್ವರ್ಟರ್ ಬುಲ್ತಿನಾತು. ನಿನ್ನ ಬಾಲೆಲ್ಲೆ ಚಿನ್ನು, ಸೇ ಹಾಯ್. ನಿಕಲ್ ದಾಲ ಪನ್ಲೆ, ಆಯ ಆಯ್ನ ಲೋಕಡೆ ಇಜ್ಜೆ ಆಯೆ. ಸೊ ಎಂಕೆನ ಟ್ರೈಪಾಡ್ ತಿಕ್ಕಿಜಿ ಅಲ್ಲೇಚ್ ಎಲ್ಲ ಮಿನಿ ತಿಕ್ಕು. ಅವೆಂಗ್ ಬೋಡೈನಪಗ ಟ್ರೈಪಾಡ್ ಉಂದತ್ತ ಓ ವಸ್ತುಲ ತಿಕ್ಕುಜಿ, ದಾಲ ತಿಕ್ಕುಜಿ. ಸೊ ಮಲ್ಲೆಚ್ ಟ್ರೈಪಾಡ್ ಇತ್ತದ ವೀಡಿಯೋ ಮಲ್ಪೊಡು ಇಜ್ಜಿ ದಾಲ. ಟ್ರೈಪಾಡ್ ಇಜ್ಜಂದೆಲ್ಲ ವೀಡಿಯೋ ಮಲ್ಪೊಡು.
पानी में गया।
चपाक।
दो मछली।
दो मछली।
पानी में गया।
पानी में गया।
चपाक।
चपाक।
तीन मछली।
तीन मछली।
तीन मछली।
पानी में गए।
पानी में गया।
पानी में गए।
चपाक।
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 चार मछली।
चार मछली।
चार मछली।
चार मछली।
पानी में गए।
पानी में गए।
पानी में गए।
पानी में गए।
चपाक।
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 पांच मछली।
पांच मछली।
पांच मछली।
पांच मछली।
पांच मछली।
पांच मछली। 1 2 3 ಹೆಂಗ್ ಗೊತ್ತಾ ಮಾರ್ರೆ? ಬೇರೆ ಬೇರೆ ಟೊಮೆಟೊ ನಂಗೆ ಮೂರು ಮಾರೆ ಸೆಕ್.
ರೆಡಿ ಆಂಡ್ ಇಂಕಲ್ನ ಕಟ್ಲೈಟ್ ಬಟಾಟೆ ಅಂಬಡೆ ರೆಡಿ ಆಂಡ್. ಒಂಜಿ ರೌಂಡ್ ಮುಲ್ ಕಾಯೊಂದುಂಡು, ಮುಲ್ ಸಾರು ರೆಡಿ ಆಂಡ್. ಸೊ ಗೈಸ್, ಫೈನಲಿ ಎಂಕಲ್ನ ಬಟಾಟೆ ಅಂಬಡೆ ರೆಡಿ ಆಂಡ್. ತೂಯರೆಡ್ಡೆ ತೋಜುಂಡು. ಸಾಸಗ್ ಮುರ್ಕ ತಿನ್ಕ ಇಂಚ ತುಕ್ಕ. ಎಡ್ಡಾತನು, ಬಟ್ ಎಣ್ಣೆ ಚೂರು ಕಮ್ಮಿ ಬರಡಿತ್ತನು. ಎಣ್ಣೆ ಚೂರು ಕಮ್ಮಿ ಬಾದ್ನ ಬೊಕ್ಕಲ್ ಎಡ್ಡೆ ಆತು. ನಿಕಲ್ ಬಟಾಟೆ ಅಂಬಡೆ ಮೀನು ಮನ್ಪೋರ್ನಂಡ ಐಕ್ ಸಜ್ಜಿಗೆ ಪಾಡ್ಲೆ ಅದನ್ನತೆ ಅವಾಗ ಕ್ರಿಸ್ಪಿ ಆಪುಂಡು.
ಓಕೆ.
ಒಳ್ಳೆ ತಿನ್ಗ ಎಂಚ ಟೇಸ್ಟ್ ತೊಲಗೆ. ಹಾಂ ಹಾಂ, ಒಂಜಿ ತೂದು ಕೊರಿ ಅಂಕ ಎನ್ನ ಪೊತ್ತರು ಗ್ಯಾಸ್ ಡೈನತ.
ಒಂದ ಎಂತ
ಅಂದ. ದಾದಾತನ್.
ಯಾಮಂತಿನ ಸೊ ಎಡ್ಡಾತನ.
ಯಾವ ಕೊರು ದಿಲ ಬಲಗೆ ಉಲೈ. ಯಾಮಂತಿನ ಗಾಯ್ಸ್, ನಾನು ತಿಂದು ಬೊಕ್ಕ ತಿಕ್ವ ಅತೆ. ನನ್ನ ಇನಿ ವ್ಲಾಗ್ ಎಂಡ್ ಮಂತದಲ್ಲ, ಎಲ್ಲ ವ್ಲಾಗ್ ಕಂಟಿನ್ಯೂ ಮನ್ಪಂದು ವ್ಲಾಗ್ ಕಟ್ ಮಾಡುವೆ. ನನ್ನ ಜೆಪ್ಪುನಿ ಗಂಟೆ 10 11 ಆಗ್ತಿದೆ ಮಾತ್ರ, 10:41 ಆಂಡ್. ಎಲ್ಲ ದಿಕ್ಕ bye. So good morning guys, ಒಂದು ನೆಕ್ಸ್ಟ್ ಡೇ ಅನ್ ವ್ಲಾಗ್ ಕಂಟಿನ್ಯೂ ಮಲ್ತೊಂದಲ್ಲ. ಈ ನಿಮ್ಮ ಮಂಡೇ ಅಂಚ ಕಾಲೇಜಿಗೆ ಪೋಯರ್ ಪಿದಾದ ಎಂಕಿನ ಎಕ್ಸಾಮ್ ಒಂದುಂಡು. ಅಂಚ ಗಂಟೆ 9:30 ಆಂಡ್, 9:35 ಆಂಡ್. 10 ಗಂಟೆಗೆ ಯಾನ್ ಪೋಪುನಿ. ಅಣ್ಣುಳ್ಳೇರು ಅಂಚ ಕಾರ್ಡ್ ಬುಡ್ಪೇರ್ತ ಪಂಡ ಅರ್ನ ರೂಮ್ಲ ಅವಳೆ, ಎಂಗ್ಲ ಕಾಲೇಜ್ಲ ಅವಳೆ. ಅಂಚ ಆರ್ ಬುಡ್ಪೇರ್ ಪಂಡೇರ್. ಅರೆ ನಮಗೆ ಮತ್ತೆ ನಂಗೆ ಆರೇ ಬರೋಂದಲ್ಲಿ ಅದನ್ನ ತೋಜಾವೆ ಯಾನ ವ್ಲಾಗಲ್ಲಿ.
ಹಾಯ್ ಮನ್ಪುಲೆ, ಹಾಯ್ ಮನ್ಪುಲೆ, ಹಾಯ್ ಮನ್ಪುಜಾರ. ಬೊಕ ಪನ್ಪೆರ್ ನನ್ನ ಎಂಚಿನ ಇಂಚ ಅನ್ಪುನಿ ಒಂಜಿಂದು ಒಂದು ಎಂಚಿನ ಅಣ್ಣಿಕ್ಲೆ ಎನ್ನೊರ್ಚಿ, ನಿಕ್ಲೆ ಎನ್ನೊರ್ಚಿದಾಲೆ ನನ್ನ ಹಿಂಗೆ ಸಪೋರ್ಟ್ ಇಜ್ಜೇರಿಂದು. ಎನ್ನ ಅಣ್ಣ ಹಿಂಗೆ ಸಪೋರ್ಟ್ ಉಲ್ಲೇರು. ಆಂಡ ವ್ಲಾಗ್ ಬರ್ಪುಜೆ ಮೇರೆಂತುಲೆ ಮೇರೆ ನಂಚಿದಿರ್ಗ್ಲೆ ದೆ ತೂಲೆ ಮಾತಾರ ನಂಚನ ಮೊಕೆ ನೇರೆ ವ್ಲಾಗ್ ಅನ್ಪುನಿ. ಹಾಯ್ ಮನ್ಪುಲೆ ಅನ್ಪೋಲೆ ಅಕ್ಕನಕ್ಕಲ ಬೇಲೆ ಅನ್ಪೋಲೆ ಬೊಕ್ಕ ಅಕ್ಕಲ ಜಾಸ್ತಿ ಎಂಚಿನ ಮಾತೇರೋ ನಾನು ಬೇರೆ ಅಣ್ಣನ ಎಂಕ ಹಾಯ್ ಪನ್ಪೋಡಿತ್ತೆ ನಿಕ್ಲೆ. ಏನ್ ಅಣ್ಣನ್ ತುಜ್ಜ ಅನ್ನ ತೂಲೆ ಅಣ್ಣ ಅವಂದಾವೆ ಎನ್ನ ಬ್ಲಾಗ್ ಬರಿಯರ್ ಲೈಕ್ ಒಂಜಿ ದಾದಾ.
अरे, कहना क्या चाहते हो?
ಬೋರ್ಡ್ ಮಲ್ಲೆಜ್ಜಿ ಯಾನನ್ನ ಪಿದಾಡುನಿ. ಎಂಕೆ ಎಕ್ಸಾಮ್ ಉಂಡತ್ತ ಯಾಂ ಪೋಡತ್ತ ನಲ್ಲೆ ತಂಬಪ್ಪನಾರ ಆರೇನಿ. Butterfly, butterfly.
Butterfly, butterfly.
Butterfly, butterfly, where are you going? Where are you going? Out in the garden. Butterfly, butterfly.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್, ಇರಿಟೇಷನ್ ಕಣ್ರಿ, ಕಳ್ಸಿ.
ನಾನು ಪಿದಾರ್ಥ ಬೊಕ್ಕ ತಿಕ್ಕೊನಿಕ್ಕೆ ಈತೆ ಜಾಸ್ತ. ಏನು ರೆಡಿ ಆಯ ಚಾಪರೊಂದು ಲೇರಿ ಆರು ಅರೆ ಚೂರು ಕೆಲಸ ಒಂದಿತ್ತರಪ್ಪ ಮನ್ಪೆರೆ. ತಟ್ಟಂತ ಮಾಡಿ ತಟ್ಟಂತ ಮುಗಿಸಿ, ತಟ್ಟಂತ ಮಾಡಿ ತಟ್ಟಂತ ಮುಗಿಸಿ. ಸೊ ಎಂಕಲ್ ಪೋಪಿನಿತ್ತ ಕಾರ್ಡ್ ಪೋಪಿನಿ ನಾನು. ಏ ನನ್ನ ಎತ್ತೇರಿನಿ ಅಂಚ ಎಂಕಲ್ ಕಾರ್ಡ್ ಪೋಪಿನಿ ಇಜಿನ ಎಂಕಲ್ ಕಾರ್ಡ್ ಪೋಪಿನಿ. ಎಂಕಲ್ ಬಸ್ ಎಂಕಲ್ ಎಂಕಲ್ನ ಬಸ್ ಇಟ್ಟು ಪೋಪಿನಿ. ಅಣ್ಣ ಕಾರಿಗೆ ಚೂರು ನೀರು ಪಾಡ್ದು ಬರೋಡ.
2,000 years later.
ಪದ್ಯ ದೀರಿ ಅದಕ್ಕೆ ಪದ್ಯ ದೀಪ ನಾನು ವ್ಲಾಗ್ ಅನ್ತಾನೆ. ಓಕೆ, ಹೋಯ್ ನಾನೇ ಬತ್ತೆ ಹೋಗ ನಿಕ್ಲೆಗೆ ತಿಕ್ವೆ. ಓಕೆ. ಮೂಲು ಎನ್ನ ಫ್ರೆಂಡ್ ಅನನ್ಯ ಮಲ್ಲ ಅನನ್ಯ ಬಂದು ಎಂಗ್ಲ LKG ದಿಂಚ ಒಟ್ಟಿಗೆ ಇತ್ತ. ಲಾಸ್ಟ್ ಬ್ಲಾಗ್ ಏನ ಪಂಡಿತ್ತೇರು ಎನ್ನ ಫ್ರೆಂಡ್ ಇಂಟ್ರಡ್ಯೂಸ್ ಮಂದಿಜಾರಂದು ಎನ್ನ ಫ್ರೆಂಡ್ ಒಕಂದು ಎನ್ನ ಅಣ್ಣೆ ಗೊತ್ತನ್ನತೆ ಆರು ಅತ್ತ ಬಾಯ್ ಪನ್ಪೇರು ನಿಕ್ಲೆಗ್ ಮಾತೇರಿಗ್ಲ ಮೋಕೆಡು ಪ್ರೀತಿ. ಅಣ್ಣ ಬಾಯ್ ಪನ್ಲೆ, ಬಾಯ್ ಪನ್ಲೆ ಮುನ್ನನ.
ಜಬ್ ಜಬ್ ಲೇಟನ್ ಬಾಯ್ ಬಾಯ್.
ಅಣ್ಣನ ಅಕ್ಲೆ ಅಣ್ಣನ ಅಕ್ಲೆಗ್ ಮಂತ thank you ಪನ್ರುಂಡ. ಸೊ ಬಾಯ್ ಅಣ್ಣ.
ಓಡು ಆ ವಾಲ್ ಬರುತ್ತೆ ಚಿಟ್ಟೆ ಬರ ಮುಟ್ಪದ.